ಮೋಡಗಳು ನಲಿದಾಡುತ್ತಿರುವ ಆಗಸ ಹಿನ್ನೆಲೆಯಲ್ಲಿ ತೆರೆಗಳೊಂದಿಗೆ ಆರ್ಭಟ ಮಾಡುತ್ತಿರುವ ಸಮುದ್ರ ರಾಜ, ಆತನ ದಂಡೆಯಲ್ಲಿ ಮರಳಿನಲ್ಲಿ ರೂಪುಗೊಂಡು ಪವಡಿಸಿದ್ದಾನೆ ಕೃಷಿ ದೇವತೆ ಈಶಪುತ್ರ ಗಣಪತಿ. ಕುಂದಾಪುರದ ಕೋಟೇಶ್ವರದ ಕಡಲ ಕಿನಾರಿಯಲ್ಲಿ ಮೈದಳೆದಿರುವ ಈ ಗಣಪತಿಯನ್ನ ಶಿವಲಿಂಗಕ್ಕೆ ಪುಷ್ಪಾರ್ಚನೆಯ ದೃಶ್ಯದೊಂದಿಗೆ ಸಾಕಾರಗೊಳಿಸಿದ್ದಾರೆ ಕಲಾವಿದರು. ಭಾದ್ರಪದ ಶುಕ್ಲದ ಚೌತಿ ಸಡಗರ ದೇಶದಾದ್ಯಂತ ಹರಡಿರುವಾಗ ಹರೀಶ್ ಸಾಗ, ಸಂತೋಷ್ ಭಟ್ ಹಾಲಾಡಿ, ಉಜ್ವಲ್ ನಿಟ್ಟೆ ಅವರನ್ನ ಒಳಗೊಂಡ ಸ್ಯಾಂಡ್ ಥೀಮ್ ಉಡುಪಿ ತಂಡ ಉಡುಪಿ ಜಿಲ್ಲೆಯ ಕುಂದಾಪುರ ಸಮೀಪದ ಕೋಟೇಶ್ವರ ಕಡಲ ತೀರದಲ್ಲಿ ಮರಳಿನಲ್ಲಿ ಗಣೇಶನ ಶಿಲ್ಪವನ್ನ ರಚಿಸಿದ್ದಾರೆ. ಜೈ ಗಣೇಶ ಎಂಬ ಶೀರ್ಷಿಕೆಯಡಿ ಗಣಪತಿಯು ತನ್ನ ವಾಹನ ಮೂಷಿಕನೊಂದಿಗೆ ಶಿವಲಿಂಗಕ್ಕೆ ಪುಷ್ಪಾರ್ಚನೆ ಮಾಡುವ ದೃಶ್ಯವನ್ನ ಈ ಮರಳು ಶಿಲ್ಪ ಮೂಡಿಸಿದೆ. 4 ಅಡಿ ಎತ್ತರ ಮತ್ತು 6 ಅಡಿ ಅಗಲದ ಈ ಕಲಾಕೃತಿ ನೈಸರ್ಗಿಕ ವಾತಾವರಣದಲ್ಲಿ ಮೈತಳೆದು ಭಾರತೀಯ ಸಂಸ್ಕೃತಿಯಲ್ಲಿ ನಿಸರ್ಗಕ್ಕೂ ದೇವತೆಗಳಿಗೂ ಇರುವ ಅವಿನಾಭಾವ ಸಂಬಂಧವನ್ನ ಸಾರುವಂತಿದೆ. ಗಣಪತಿಯನ್ನ ದೇವಾಲಯಗಳಲ್ಲಿ, ಮನೆ ಮನೆಗಳಲ್ಲಿ ಆರಾಧಿಸುವ ಸಂದರ್ಭದಲ್ಲಿ ಮರಳಿನಲ್ಲಿ ಮೈದಳೆದಿರುವ ಈ ವಿಗ್ರಹ ನಿಸರ್ಗ ರಮಣೀಯ ಸ್ಥಳದಲ್ಲಿ ಪ್ರಕೃತಿಯಲ್ಲಿ ದೈವತ್ವವನ್ನ ಕಾಣುವ ಕುವೆಂಪು ಅವರ ಕಲ್ಪನೆಯನ್ನ ಸಾಕಾರಗೊಳಿಸುವಂತಿದೆ. ಚಲಿಸುತ್ತಿರುವ ಮೋಡಗಳ ಹಿನ್ನೆಲೆ ಸಮುದ್ರ ರಾಜನ ಚಲನಶೀಲ ಜೀವಂತಿಕೆಯ ಮಡಿಲಲ್ಲಿ ಮೂಡಿರುವ ಗಣಪ ನಾಡಿಗೆಲ್ಲ ಶುಭಾಶೀರ್ವಾದಗಳನ್ನು ನೀಡುತ್ತಿದ್ದಾನೆ ಎನ್ನುವಂತಿದೆ ಇಲ್ಲಿಯ ಪರಿಸರ. ಕಲಾಕೃತಿಯ ಕುರಿತು ಕಲಾವಿದ ಹರೀಶ್ ಸಾಕಾ ಹೀಗೆ ಹೇಳುತ್ತಾರೆ.
ಶ್ರಾವಣ ಮಾಸದಲ್ಲಿ ಭಾದ್ರಪದ ಶುಕ್ಲದ ಚೌತಿಯಂದು ನಮ್ಮ ದೇಶಾದ್ಯಂತ ಆಚರಿಸಲ್ಪಡುವಂಥ ಹಬ್ಬಗಳಲ್ಲಿ ಗಣೇಶ ಚತುರ್ಥಿ ಒಂದು. ಈ ನಿಟ್ಟಿನಲ್ಲಿ ಗಣೇಶ ಹೇಗೆ ಕಲಾಕೃತಿಯ ಮೂಲಕ ಉದ್ಭವಗೊಂಡು ಮನೆ ಮನಗಳಲ್ಲಿ ಸಂಭ್ರಮಿಸಿ ಈ ಗಣೇಶ ಚತುರ್ಥಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಈ ನಿಟ್ಟಿನಲ್ಲಿ ನಾವು ಮರಳು ಶಿಲ್ಪದ ಮೂಲಕ ಈ ಗಣೇಶನ ರೂಪವನ್ನು ವ್ಯಕ್ತಪಡಿಸಿ ಸಾಮಾಜಿಕವಾಗಿ ಅಥವಾ ಧಾರ್ಮಿಕವಾಗಿ ನಾವು ಸ್ಪಂದನೆಯನ್ನು ನೀಡುತ್ತಾ ಹಲವಾರು ವರ್ಷಗಳಿಂದ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಾನು ಹರೀಶ್ ಸಾಗ, ಹಾಗೆ ನನ್ನೊಟ್ಟಿಗೆ ಸಂತೋಷ್ ಭಟ್ ಹಾಲಾಡಿ ಮತ್ತು ಉಜ್ವಲ್ ನಿಟ್ಟೆ ಅವರು ಈ ಮರಳು ಶಿಲ್ಪ ರಚನೆಗೆ ಕೈ ಜೋಡಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಮರಳಿನಿಂದ ಉದ್ಭವ ಅಥವಾ ಉದ್ಭವಗೊಂಡಂಥ ಗಣೇಶ ಶಿವನಿಗೆ ಪುಷ್ಪಾರ್ಚನೆಯನ್ನು ಮಾಡುವ ಒಂದು ಸಾಂಕೇತಿಕ ರೂಪದೊಂದಿಗೆ ಈ ಮರಳು ಶಿಲ್ಪದ ಒಂದು ಪ್ರತಿಬಿಂಬವನ್ನು ವ್ಯಕ್ತಪಡಿಸಿ ನಾವು ಗಣೇಶ ಚತುರ್ಥಿಗೆ ಶುಭಾಶಯವನ್ನು ಈ ಮೂಲಕ ಕೋರ್ತಾ ಇದ್ದೇವೆ.